ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ಒಂದು ಆರೋಗ್ಯಕರವಾದ ದೊಡ್ಡಪತ್ರೆ ತಂಬುಳಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾದ್ದು ಮತ್ತು ತುಂಬ ರುಚಿಕರವಾಗಿರುತ್ತೆ. ಹಾಗೆ ಈಸಿನೂ ಇದೆ, ತುಂಬ ಬೇಗನೂ ಮಾಡಿಬಿಡ್ಬೋದು. ಇದು ನಮ್ಮ ಗಾರ್ಡನಲ್ಲಿ ತುಂಬಾ ಬಿಟ್ಬಿಟ್ಟಿದೆ, ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದೆ. ಒಂದೊಂದೇ ಎಲೆ ಬಿಡಿಸ್ಕೊತಾ ಇದ್ದೀನಿ. ಇದು ಶೀತ, ಕೆಮ್ಮು ಮತ್ತು ಆ್ಯಸಿಡಿಟಿಗೂ ತುಂಬ ಒಳ್ಳೆಯದಿದು. ನೋಡಿ ಎಷ್ಟೊಂದು ಬೆಳೆದ್ಬಿಟ್ಟಿದೆ ಎಲ್ಲ ಕಡೆ. ಇದು ಬೀನ್ಸ್ ಗಿಡ, ಇನ್ನೇನು ಬೀನ್ಸ್ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಹುರುಳಿಕಾಯಿ ನೋಡಿ ಎಷ್ಟು ಎಳೆಯದಿದೆ ಇನ್ನು. ಎಲ್ಲ ಕಡೆ ಚೆನ್ನಾಗಿ ಬಿಟ್ಟಿತ್ತು. ನೀಟಾಗಿ ವಾಶ್ ಮಾಡ್ಕೋಬೇಕು, ಮಣ್ಣು ಮಣ್ಣೆಲ್ಲ ಇರುತ್ತೆ ಅದು. ಇದಕ್ಕೆ ಏನೇನು ಬೇಕಂದರೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಇವಾಗ ಎಲ್ಲ ಎಲೆನೂ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು. ಇಷ್ಟೊಂದು ಇದೆಯಲ್ಲ ಎಲೆ, ನೋಡೋದಕ್ಕೆ ಇಷ್ಟು ಕಾಣುತ್ತೆ. ಫ್ರೈ ಆದಮೇಲೆ ನೋಡಿ ಎಷ್ಟು ಸ್ವಲ್ಪ ಆಗಿಬಿಡುತ್ತದು. ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ಅದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ನೀಟಾಗಿ ಬಾಡಿಸ್ಬೇಕು ಎಣ್ಣೆಯಲ್ಲಿ. ತುಂಬ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಗಾರ್ಡನಲ್ಲೇ ಇರುತ್ತಲ್ವ, ಯಾವಾಗ ಬೇಕಾದರೂ ನಾವು ಬೇಕಂದಾಗೆಲ್ಲ ಮಾಡ್ಕೋಬೋದು. ಇದು ಒಂದು ಪಾಟಲ್ಲಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಇದು ಗಿಡ. ಪ್ರತಿದಿನ ಇದು ಒಂದು ಎರಡು ಎಲೆ ಉಪ್ಪು, ಕಲ್ಲುಪ್ಪು ಜೊತೆ ತಿಂತಾಯಿದ್ರೆ ಕೆಮ್ಮು ಕಫ ಇದ್ದರೆ ಎಲ್ಲ ಹೋಗುತ್ತೆ. ಒಂದು ಸ್ವಲ್ಪ ತುಪ್ಪ ಇಲ್ವ ಎಣ್ಣೆ ಜೊತೆ ಇದನ್ನು ನೀಟಾಗಿ ಬಾಡಿಸ್ಬೇಕು. ನೋಡಿ ಎಷ್ಟು ಸ್ವಲ್ಪ ಪ್ರಮಾಣ ಕಾಣಿಸ್ತಾ ಇದೆ ಸೊಪ್ಪು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಅದನ್ನು ಫ್ರೈ ಮಾಡಿರೋದನ್ನು ಹಾಕ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ತಂಬುಳಿಗೆ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಹಸಿ ಕೊಬ್ಬರಿ, ಒಣ ಕೊಬ್ಬರಿನೂ ಯೂಸ್ ಮಾಡ್ಬೋದು ಇದಕ್ಕೆ. ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ.
ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಎರಡು ಸಾಕಾಗುತ್ತೆ ಖಾರಕ್ಕೆ. ಮೆಣಸಿನ್ಕಾಯಿ ಸ್ವಲ್ಪ ಹುರಿದು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕಬೇಕು. ಇವಾಗ ಅದನ್ನು ಮಿಕ್ಸಿ ಮಾಡಬೇಕು. ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ತಂಬುಳಿದು. ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಜೀರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅದರಲ್ಲಿ ಮಧ್ಯೆ ಮಧ್ಯೆ ಜೀರಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು. ಇವಾಗ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕಬೇಕು. ಇದೆಲ್ಲದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಅದರದ್ದು ಘಮ. ಈರುಳ್ಳಿ ಅಷ್ಟೊಂದು ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಅದು ಆ ತಂಬುಳಿಲಿ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಚೆನ್ನಾಗಿ ಅನಿಸ್ತಾ ಇರುತ್ತೆ ಈರುಳ್ಳಿ. ಮುದ್ದೆಗೂ ಚೆನ್ನಾಗಿರುತ್ತೆ, ನಾವು ಬರೀ ಅನ್ನಕ್ಕೆ ಹಾಗೆ ಊಟ ಮಾಡ್ತೀವಿ ಅಂದರೂ ಅನ್ನ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರುಬ್ಬಿದ ಮೇಲೆ ಈ ಥರ ಆಗುತ್ತೆ. ಒಂದು ಒಂದೆರಡು ಒಣ ಮೆಣಸಿನ್ಕಾಯಿ ಮುರಿದು ಹಾಕಬೇಕು ಒಗ್ಗರಣೆಗೆ, ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಬಿಸಿಲಿದ್ದಾಗ ಇದು ತಂಬುಳಿ ಈ ಥರ ಮಾಡ್ಕೊಂಡು ತಿಂದರೆ ದೇಹಕ್ಕೂ ತಂಪು ಅನಿಸುತ್ತೆ. ಇದಕ್ಕೆ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮೊಸರನ್ನು ಹಾಗೆ ಹಾಕ್ಬೋದು, ಅದನ್ನು ಮಜ್ಜಿಗೆ ಮಾಡಿ ಸಹ ಹಾಕ್ಬೋದು. ಅದಕ್ಕೆ ಮಜ್ಜಿಗೆ ಹಾಕೋದ್ರಿಂದನೇ ಟೇಸ್ಟ್ ಚೆನ್ನಾಗಿ ಬರುತ್ತದು. ನಮ್ಮ ಮನೇಲಿ ಎಲ್ರಿಗೂ ಇದು ತುಂಬಾ ಫೇವ್ರೇಟ್. ಆ ಒಗ್ಗರಣೆ ಏನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಬೇಕು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಮತ್ತೆ ಉಪ್ಪು ನೋಡಿಬಿಟ್ಟು ಹಾಕ್ಕೋಬೇಕು. ಇದಕ್ಕೆ ಹುಳಿ ಏನು ಹಾಕಕ್ಕೆ ಹೋಗ್ಬಾರ್ದು, ನಾವು ಮೊಸರು ಹಾಕಿರ್ತೀವಲ್ಲ, ಮೊಸರು ಅಥವಾ ಮಜ್ಜಿಗೆನ ಹಾಕಿರೋದ್ರಿಂದ ಆ ಹುಳಿ ಅಂಶ ಏನು ಬೇಡ, ಮತ್ತೇನು ಹುಣಸೆ ಹುಳಿ ಹಾಕೋದೇನು ಬೇಡ. ನೋಡಿ, ಅನ್ನದ ಜೊತೆಗೆ ತಂಬುಳಿ. Thank you.